ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 67ನೆಯ ಅಧ್ಯಾಯವಾದ ಚಂದ್ರ ಸೂರ್ಯಗ್ರಹಣ ಸ್ನಾನವಿಧಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮನುಚಕ್ರವರ್ತಿಯು ಕೇಳುತ್ತಾನೆ, ಚಂದ್ರ ಸೂರ್ಯರ ಗ್ರಹಣ ಕಾಲದಲ್ಲಿ ಮಾಡಬೇಕಾದ ಸ್ನಾನವಿಧಿಯು ಹೇಗೆ? ಅದರಲ್ಲಿ ವಿನಿಯೋಗಿಸಬೇಕಾದ ದ್ರವ್ಯದ ಮತ್ತು ಮಂತ್ರಗಳ ವಿಧಾನವೇನು? ಇದೆಲ್ಲವನ್ನೂ ಕೇಳಲು ಇಚ್ಛಿಸುತ್ತೇನೆ. ಮತ್ಸ್ಯರೂಪಿ ಪರಮಾತ್ಮನು ಹೇಳುತ್ತಾನೆ, ಯಾವನ ಜನ್ಮರಾಶಿಯಲ್ಲಿ ಸೂರ್ಯ ಚಂದ್ರರ ಗ್ರಹಣ ಒದಗುವುದೋ ಅವನು ಮಂತ್ರೌಷಧ ವಿಧಾನಗಳಿಂದ ಸ್ನಾನವನ್ನು ಮಾಡಬೇಕು. ಅದರ ಕ್ರಮವನ್ನು ಹೇಳುತ್ತೇನೆ, ಕೇಳು. ಚಂದ್ರಗ್ರಹಣ ಬಂದಾಗ ನಾಲ್ವರು ಬ್ರಾಹ್ಮಣರನ್ನು ಶುಕ್ಲವರ್ಣದ ಗಂಧ ಪುಷ್ಪಗಳಿಂದ ಅರ್ಚಿಸಿ ಅವರ ಅನುಗ್ರಹವನ್ನು ಪಡೆಯಬೇಕು. ಗ್ರಹಣ ಕಾಲಕ್ಕೆ ಮುಂಚಿತವಾಗಿಯೇ ಮೂಲಿಕೆ ಮೊದಲಾದ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡಿರಬೇಕು. ಅಚ್ಛಿದ್ರಗಳಾದ ನಾಲ್ಕು ಕುಂಭಗಳನ್ನು ಚತುಸ್ಸಾಗರಗಳೆಂಬ ಭಾವನೆಯಿಂದ ಸ್ಥಾಪನ ಮಾಡಬೇಕು. ಆನೆ ಕುದುರೆಗಳು ಸಂಚರಿಸುವ ರಸ್ತೆ, ಹುತ್ತ, ನದೀ ಸಂಗಮ, ಮಡು, ದನದ ಕೊಟ್ಟಿಗೆ, ರಾಜದ್ವಾರ ಈ ಸ್ಥಳಗಳಿಂದ ಮಣ್ಣನ್ನು ತಂದು ಆ ಕುಂಭಗಳಲ್ಲಿ ಹಾಕಬೇಕು. ಪಂಚಗವ್ಯ, ಒಳ್ಳೆಯ ಮುತ್ತುಗಳು, ಗೋರೋಚನ, ಪದ್ಮ, ಶಂಖ, ಪಂಚರತ್ನಗಳು, ಸ್ಫಟಿಕ, ಬಿಳಿಯ ಗಂಧ, ಪುಣ್ಯತೀರ್ಥೋದಕ, ಸಾಸಿವೆ, ಆನೆಯ ದಂತ, ನೈದಿಲೆ, ಲಾವಂಚ, ಗುಗ್ಗುಲ ಇವೆಲ್ಲವನ್ನೂ ಅವುಗಳಲ್ಲಿಟ್ಟು ದೇವತೆಗಳನ್ನು ಆವಾಹನ ಮಾಡಬೇಕು. ಯಜಮಾನನ ಪಾಪಗಳನ್ನು ಕಳೆಯಬಲ್ಲ ಸಮುದ್ರಗಳು, ನದಿಗಳು, ಪುಣ್ಯತೀರ್ಥಗಳು, ಮೋಡಗಳು, ಹೊಳೆಗಳು ಇವೆಲ್ಲವೂ ಬಂದು ಈ ಕುಂಭಗಳಲ್ಲಿ ನೆಲೆಸಲಿ.
ವಜ್ರಾಯುಧಧಾರಿಯು ದೇವತೆಗಳ ಅಧಿಪತಿಯು ಸಹಸ್ರನೇತ್ರನೂ ಪೂಜ್ಯನೂ ಆದ ಇಂದ್ರನು ಗ್ರಹಣದಿಂದ ಬಂದ ಪೀಡೆಯನ್ನು ಪರಿಹರಿಸಲಿ. ಸರ್ವದೇವತೆಗಳ ಮುಖವೆನಿಸಿ ಏಳು ಬಗೆಯ ಕಾಂತಿಗಳಿಂದ ಕೂಡಿ ಅಮಿತ ತೇಜೋವಂತನಾದ ಅಗ್ನಿಯು ಗ್ರಹಣದಿಂದ ಒದಗಿದ ಅನಿಷ್ಟವನ್ನು ಕಳೆಯಲಿ. ಪ್ರಾಣಿಗಳ ಕರ್ಮಗಳಿಗೆ ಸಾಕ್ಷಿಯೆನಿಸಿ ಮಹಿಷವಾಹನನಾದ ಯಮಧರ್ಮರಾಜನು ಚಂದ್ರಗ್ರಹಣದಿಂದ ನನಗುಂಟಾದ ಕೇಡನ್ನು ಪರಿಹರಿಸಲಿ. ರಾಕ್ಷಸ ಗಣಾಧಿಪತಿಯು ಪ್ರಳಯಾಗ್ನಿ ಸದೃಶನೂ ಖಡ್ಗಾಸಕ್ತನೂ ಖಡ್ಗಧಾರಿಯೂ ಅತಿ ಭಯಂಕರನೂ ಆದ ನಿರುತಿಯು ಅನಿಷ್ಟವನ್ನು ದೂರ ಮಾಡಲಿ. ನಾಗಪಾಶವನ್ನು ಧರಿಸಿ ಮಕರ ವಾಹನನಾಗಿ ಜಲಾಧಿಪತಿಯೆನಿಸಿದ ವರುಣದೇವನು ಚಂದ್ರೋಪರಾಗದ ಉಪದ್ರವವನ್ನು ಪರಿಹಾರ ಮಾಡಲಿ. ವಾಹನವಾದ ಕೃಷ್ಣಮೃಗಕ್ಕೆ ಪ್ರಿಯನೆನಿಸಿ ಪ್ರಾಣಿಗಳ ಪ್ರಾಣರೂಪದಿಂದ ಲೋಕಗಳಲ್ಲಿ ಸಂಚರಿಸುತ್ತಿರುವ ವಾಯುವು ಈ ದಿನದಲ್ಲಿ ಚಂದ್ರಗ್ರಹಣದಿಂದ ಉಂಟಾದ ಪೀಡೆಯನ್ನು ಕಳೆಯಲಿ. ಧನಾಧಿಪತಿಯು ಖಡ್ಗಶೂಲ ಗದಾಧರನೂ ಆದ ಪೂಜ್ಯನಾದ ಕುಬೇರನು ಚಂದ್ರೋಪರಾಗದಿಂದ ನನಗೆ ಉಂಟಾದ ದೋಷವನ್ನು ತೊಲಗಿಸಲಿ. ಚಂದ್ರನ ಕಲೆಯನ್ನು ಶಿರಸ್ಸಿನಲ್ಲಿ ಮುಡಿದು ಪಿನಾಕವೆಂಬ ಬಿಲ್ಲನ್ನು ಕೈಯಲ್ಲಿ ಹಿಡಿದು ವೃಷಭ ವಾಹನನಾದ ಮಹಾದೇವನು ಚಂದ್ರಗ್ರಹಣದ ಅನಿಷ್ಟವನ್ನು ದೂರ ಮಾಡಲಿ. ಬ್ರಹ್ಮ, ವಿಷ್ಣು, ಸೂರ್ಯ ವಿಶಿಷ್ಟಗಳಾದ ಮೂರು ಲೋಕದ ಚರಾಚರ ಪ್ರಾಣಿಗಳೆಲ್ಲವೂ ನನ್ನ ಪಾಪವನ್ನು ಧ್ವಂಸ ಮಾಡಲಿ. ಹೀಗೆ ದೇವತೆಗಳೆಲ್ಲರನ್ನೂ ಆವಾಹನ ಮಾಡಿ ಪುಣ್ಯಪ್ರದಗಳಾದ ಋಗ್ಯಜು ಸಾಮಗಳೆಂಬ ಮಂತ್ರಗಳನ್ನು ಜಪಿಸುತ್ತಾ ಕುಂಭೋದಕದಿಂದ ಸ್ನಾನ ಮಾಡಬೇಕು. ಶುಕ್ಲ ವಸ್ತ್ರಗಳಿಂದಲೂ ಗಂಧ ಪುಷ್ಪಗಳಿಂದಲೂ ವಸ್ತ್ರ ಗೋದಾನಗಳಿಂದಲೂ ಬ್ರಾಹ್ಮಣರನ್ನೂ ಇಷ್ಟದೇವತೆಗಳನ್ನೂ ಅರ್ಚಿಸಬೇಕು. ಬ್ರಾಹ್ಮಣರು ಬಟ್ಟೆಯ ತುಂಡಿನಲ್ಲಿ ಇಲ್ಲವೇ ತಾವರೆಯ ದಳದ ಮೇಲೆ ಈ ಮಂತ್ರಗಳನ್ನು ಬರೆದು ಪಂಚರತ್ನ ಸಹಿತವಾದ ಗಿಂಡಿಯೊಡನೆ ಯಜಮಾನನ ಶಿರಸ್ಸಿನಲ್ಲಿಡುವರು. ಗ್ರಹಣಕಾಲವು ಮುಗಿಯುವವರೆಗೂ ಅವನು ಆ ಪಟ್ಟಿಯನ್ನು ಹಾಗೆಯೇ ಧರಿಸಿರಬೇಕು.
ಚಂದ್ರಗ್ರಹಣವು ಮುಗಿದ ಮೇಲೆ ಪೂರ್ವಾಭಿಮುಖನಾಗಿ ಇಷ್ಟದೇವತೆಗೆ ನಮಸ್ಕಾರವನ್ನು ಪೂಜೆಯನ್ನೂ ಮಾಡಿ ಗೋದಾನ ಮಂಗಳವನ್ನು ನೆರವೇರಿಸಿ ಬಳಿಕ ಸ್ನಾನದಿಂದ ಪರಿಶುದ್ಧನಾಗಿರುವ ಬ್ರಾಹ್ಮಣನಿಗೆ ಮಂತ್ರಗಳನ್ನು ಬರೆದಿರುವ ಆ ಬಟ್ಟೆಯ ಪಟ್ಟಿಯನ್ನು ದಾನವಾಗಿ ಕೊಡಬೇಕು. ಈ ನಿಯಮವನ್ನು ಅನುಸರಿಸಿ ಗ್ರಹಣ ಸ್ನಾನ ಮಾಡುವಾತನಿಗೆ ಗ್ರಹಣ ಪೀಡೆ ಬಾರದು, ಬಂಧುಜನರ ಹಾನಿ ಒದಗದು. ಅವನು ಪುನರಾವೃತ್ತಿ ರಹಿತವಾದ ಉತ್ತಮ ಗತಿಯನ್ನೈದುವನು. ಸೂರ್ಯಗ್ರಹಣದಲ್ಲಿ ಸೂರ್ಯನಾಮಾಂಕಿತವಾದ ಮಂತ್ರಗಳನ್ನು ಕೀರ್ತಿಸಬೇಕು. ಈ ವಿಧಿಯನ್ನು ಆಚರಿಸಿದವನಿಗೆ ಪದ್ಮರಾಗ ಮಣಿಗಳು ಅಧಿಕವಾಗಿ ಲಭಿಸುವವು. ಧನವಂತನು ಚಂದ್ರ ಸೂರ್ಯಗ್ರಹಣಗಳಲ್ಲಿ ಸಲಕ್ಷಣವಾದ ಹಸುವನ್ನು ದಾನ ಮಾಡಬೇಕು. ಈ ಗ್ರಹಣ ಸ್ನಾನ ವಿಧಾನವನ್ನು ನಿತ್ಯವೂ ಕೇಳುವ ಮತ್ತು ಹೇಳುವ ಮನುಷ್ಯನು ಸರ್ವ ಪಾಪಗಳನ್ನು ಕಳೆದುಕೊಂಡು ಇಂದ್ರಲೋಕದಲ್ಲಿ ಮಾನ್ಯನೆನಿಸುವನು. ಇತಿ ಶ್ರೀ ಮಾಸ್ಯೇ ಮಹಾಪುರಾಣೆ ಚಂದ್ರಾದಿತ್ಯೋಪರಾಗ ಸ್ನಾನ ವಿಧಿರ್ನಾಮ ಸಪ್ತಷಷ್ಟಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 68ನೆಯ ಅಧ್ಯಾಯವಾದ ಸಪ್ತಮಿ ಸ್ನಪನವ್ರತ, ಹುಟ್ಟಿದ ಮಕ್ಕಳು ಬಾಲ್ಯದಲ್ಲಿಯೇ ಸಾಯುತ್ತಿದ್ದರೆ ತಂದೆ ತಾಯಿಗಳು ಮಾಡಬೇಕಾದ ವ್ರತದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.